ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀನು ನನಗೆ ಮೋಸ ಮಾಡಲ್ಲ ಅಲ್ವಾ ಎಂದು ಏಕಾಏಕಿ ಕೇಳಿದ ಸಾಮ್ರಾಟ್ ಪ್ರಶ್ನೆಗೆ ಸಿರಿಯ ಹೃದಯ ಬಡಿತ ಏರಿಳಿಯಿತು. ಅವನ ಮಾತು ಅರ್ಥ ತಿಳಿಯದೆ, ಸಾಮ್ರಾಟ್, ಏನು ಹೇಳ್ತಾ ಇದ್ದೀರಾ ನೀವು? ಏನಾಗಂದ್ರೆ ಎಂದು ಕೇಳಿದವಳ ಧ್ವನಿ ಕಂಪಿಸುವುದರ ಜೊತೆಗೆ ಅವನ ಉತ್ತರಕ್ಕಾಗಿ ಕಾಯುತ್ತಿದ್ದವಳ ಹೃದಯದ ಬಡಿತ 100ರ ಗಡಿ ದಾಟಿತ್ತು. ಇಷ್ಟು ಹೊತ್ತು ಈಶಾ ಹಾಗೂ ಲಾವಣ್ಯ ಇಬ್ಬರೂ ಮೋಸ ಮಾಡಿದ್ದನ್ನು ನೆನೆಯುತ್ತಿದ್ದವನು ಕಣ್ಣು ಬಿಟ್ಟ ಕೂಡಲೇ ಸಿರಿ ಕಂಡದ್ದನ್ನು ನೋಡಿ ಅವನ ಅರಿವಿಗೂ ಬಾರದ ಹಾಗೆ ಅವಳಲ್ಲಿ ಆ ಪ್ರಶ್ನೆ ಕೇಳಿದ್ದ. ಈಗ ಸಿರಿಯ ಪ್ರಶ್ನೆಗೆ ವಾಸ್ತವಕ್ಕೆ ಬಂದವನು, ಎಲ್ಲ ಹುಡುಗಿಯರು ಹುಡುಗರಿಗೆ ಮೋಸ ಮಾಡಿ ಯಾಮಾರಿಸುವ ಹಾಗೆ ನೀನು ನನಗೆ ಯಾವ ವಿಷಯಕ್ಕಾದರೂ ಮೋಸ ಮಾಡುವ ಪ್ಲಾನ್ ಮಾಡಿಲ್ಲ ಅಲ್ವಾ ಅಂತ ಕೇಳಿದ್ದು ಎಂದು ತನ್ನ ಮಾತನ್ನು ಸರಿ ಮಾಡುವ ಹಾಗೆ ಹೇಳಿದವನ ಮಾತು ಕೇಳಿ ಇಷ್ಟೂ ಹೊತ್ತು ಅರಳಿದವಳ ಮುಖ ಬಾಡಿತು. ಅವನಿಂದ ಬೇರೆಯದ್ದೇ ಉತ್ತರದ ನಿರೀಕ್ಷೆಯಲ್ಲಿ ಇದ್ದವಳಿಗೆ ಅವನು ಹಾಗೆ ಹೇಳಿದ್ದು ಕೋಪ ತರಿಸಿತ್ತು. ಈಗ ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ಎಲ್ಲ ಹುಡುಗಿಯರು ಒಂದೇ ಅಲ್ಲ ಅಂತ ಅಷ್ಟು ಚೆನ್ನಾಗಿ ಹೇಳಿದ್ದೀನಿ, ಆದರೂ ಈಗ ಅದೇ ವಿಷಯಕ್ಕೆ ನನ್ನನ್ನು ಸೇರಿಸುತ್ತಿದ್ದಾರೆ ಎಂದು ಅವನ ಮೇಲೆ ಕೋಪ ಬಂದಿತ್ತು. ಮೋಸ ಮಾಡಬೇಕು ಅಂದರೆ ಅದಕ್ಕೆ ನೀವು ನಿಮ್ಮ ಮನಸ್ಸಿನಲ್ಲಿ ನನಗೆ ಜಾಗ ಕೊಟ್ಟಿರಬೇಕು. ನೀವು ನನ್ನ ಪ್ರೀತಿ ಮಾಡುತ್ತಿದ್ದರೆ ಮಾತ್ರ ನಾನು ನಿಮಗೆ ಮೋಸ ಮಾಡಿ ಹೋಗಲು ಸಾಧ್ಯ. ಆದರೆ ನೀವು ಕೊಟ್ಟಿಲ್ವಲ್ಲ, ಸೊ ಮೋಸ ಮಾಡುತ್ತೀಯಾ ಅಂತ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಈಗ ಲೇಟ್ ಆಗಿದೆ, ಮೊದಲು ಮನೆಗೆ ಹೋಗೋಣ ಬನ್ನಿ ಎಂದು ಸ್ವಲ್ಪ ಕೋಪದಲ್ಲಿಯೇ ಹೇಳಿ ಸಾಮ್ರಾಟ್ ಕಾರಿನ ಬಳಿಗೆ ಬಿರುಸಾಗಿ ನಡೆದಳು. ಚೇತನ್ ಇನ್ನೂ ಅಲ್ಲೇ ನಿಂತಿರುವುದನ್ನು ನೋಡಿದ ಸಿರಿ, ನೀವಿನ್ನೂ ಹೋಗಿಲ್ವಾ ಕೇಳಿದಳು. ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಬಿಟ್ಟ ನಂತರ ಅವನು ಮನೆಗೆ ಹೋಗಿರಬೇಕು ಎಂದು ಭಾವಿಸಿದ್ದಳು. ಇಲ್ಲ, ನಿಮ್ಮನ್ನು ವಾಪಸ್ ಕರೆದುಕೊಂಡು ಹೋಗೋಕೆ ಇಲ್ಲೇ ವೇಟ್ ಮಾಡ್ತಾ ಇದ್ದೆ, ಬನ್ನಿ ಹೋಗೋಣ. ಇವತ್ತು ಯಾರೇ ಕರೆದರೂ ಅವನು ಇಲ್ಲಿಂದ ಬರೋದಿಲ್ಲ, ಅವನಿಗೆ ಯಾವಾಗ ಬರಬೇಕು ಅನಿಸುತ್ತೋ ಆಗಲೇ ಬರೋದು ಎಂದನು. ಅವನು ಹಾಗೆ ಹೇಳಿ ಮುಗಿಸುವುದರ ಒಳಗೆ ಸಾಮ್ರಾಟ್ ಸಿರಿಯ ಹಿಂದೆ ಬಂದು ನಿಂತಿದ್ದ. ಅದನ್ನು ನೋಡಿ ಚೇತನ್ನ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಇದೇನು ಇದು? ಪ್ರತಿ ವರ್ಷ ನಾನು ಎಷ್ಟು ಕರೆದರೂ ಬಾರದೇ ಇರುವವನು ಇವತ್ತು ಹೆಂಡತಿ ಬಂದು ಕರೆದ ತಕ್ಷಣ ಹೊರಟು ಬಂದಿದ್ದೀಯಲ್ಲ, ಏನು ಸಮಾಚಾರ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದನು. ಸಮಾಚಾರ ಗಿಮಾಚಾರ ಏನೂ ಇಲ್ಲ, ನಾನು ಸಹ ಇನ್ನೇನು ಹೊರಡಬೇಕು ಅಂದುಕೊಂಡಿದ್ದೆ, ಅಷ್ಟರಲ್ಲಿ ಇವಳೇ ಬಂದು ಕರೆದಳು ಅಷ್ಟೆ ಎಂದು ಹೇಳಿದವನು ಮತ್ತೆ ಅಲ್ಲಿ ನಿಲ್ಲದೆ ತನ್ನ ಕಾರು ಹತ್ತಿ ಕುಳಿತು ಹಾರ್ನ್ ಮಾಡಿದನು. ಅದು ಸಿರಿಗೆ ಬೇಗ ಬಂದು ಕುಳಿತುಕೋ ಎಂದು ಹೇಳುವ ಸಿಗ್ನಲ್ ಆಗಿತ್ತು. ಇರೋ ಸತ್ಯನ ಮಾತ್ರ ಒಪ್ಪಿಕೊಳ್ಳಲ್ಲ, ಹಾಗೊಂದು ವೇಳೆ ಒಪ್ಪಿಕೊಂಡರೆ ಎಲ್ಲಿ ಅವನ ಪ್ರೆಸ್ಟೀಜ್ ಕಡಿಮೆ ಆಗಿಬಿಡುತ್ತೋ ಅನ್ನೋ ಹಾಗೆ ಆಡ್ತಾನೆ ಎಂದವನು ನಂತರ, ಹೋಗು ಸಿರಿ, ಕರೀತಾ ಇದ್ದಾನೆ, ಆಮೇಲೆ ಹೋಗೋದನ್ನು ಲೇಟ್ ಮಾಡಿದೆ ಅನ್ನೋ ಕಾರಣಕ್ಕೆ ನಿನ್ನ ಇಲ್ಲೇ ಬಿಟ್ಟು ಹೋದರೂ ಆಶ್ಚರ್ಯ ಇಲ್ಲ. ಒಂದು ರೀತಿ ಗ್ಯಾನ್ ಬಂದ್ ಗಿರಾಕಿಯ ಹಾಗೆ ಎಂದು ಗೊಣಗಿಕೊಂಡ ಚೇತನ್ ಅನ್ನು ನೋಡಿ ನಕ್ಕವಳು ಅವನಿಗೆ ತಿಳಿಸಿ ಸಾಮ್ರಾಟ್ ಕಾರತ್ತಿ ಕುಳಿತಳು. ಮೌನವಾಗಿಯೇ ಇಬ್ಬರ ಪ್ರಯಾಣ ಸಿಂಹಾದ್ರಿ ವಿಲ್ಲಾದ ಕಡೆ ಸಾಗಿತ್ತು. ರಾತ್ರಿಯ ಕತ್ತಲೆಯನ್ನು ಕಳೆಯುವ ಸಲುವಾಗಿ ಉದಯಿಸಿದ ಸೂರ್ಯನ ಕಿರಣಗಳು ಕೋಣೆಯ ತುಂಬೆಲ್ಲ ಹರಡಿಕೊಂಡಾಗ ನಿಧಾನವಾಗಿ ಕಣ್ತೆರೆದಳು ಸಿರಿ. ಕಣ್ಬಿಟ್ಟ ಕೂಡಲೇ ತನ್ನ ಹೊಟ್ಟೆಯ ಮೇಲೆ ಏನೋ ಭಾರವಾದ ವಸ್ತುವಿದೆ ಅನ್ನಿಸುವುದರ ಜೊತೆಗೆ ತನ್ನ ಕೆನ್ನೆಯ ಬಳಿ ಬಿಸಿಯುಸಿರಿನ ಅನುಭವವಾದಾಗ ನಿಧಾನವಾಗಿ ಪಕ್ಕಕ್ಕೆ ನೋಡಿದವಳು ಉಸಿರಾಡುವುದನ್ನೂ ಮರೆತವಳಂತೆ ಅವನನ್ನೇ ನೋಡುತ್ತಾ ಉಳಿದುಬಿಟ್ಟಳು. ಅವಳ ಪಕ್ಕದಲ್ಲಿ ಅವಳನ್ನು ತಬ್ಬಿ ಮಲಗಿದ್ದ ಸಾಮ್ರಾಟ್. ಸಾಮ್ರಾಟ್ ಮನೆಗೆ ಹೋದಾಗ ಅಲ್ಲಿ ಮತ್ತೊಂದು ಸೋಫಾ ಆಗಲಿ ಎಕ್ಸ್ಟ್ರಾ ಬೆಡ್ ಆಗಲಿ ಇಲ್ಲದಿದ್ದ ಕಾರಣ ವಿಧಿಯಿಲ್ಲದೆ ಇಬ್ಬರೂ ಒಂದೇ ಬೆಡ್ ಮೇಲೆ ಮಲಗಿಕೊಳ್ಳುತ್ತಿದ್ದರು. ಆಗೆಲ್ಲ ಸಿರಿ ಜಾಸ್ತಿ ಒದ್ದಾಡದಿರುವುದನ್ನು ಗಮನಿಸಿದ್ದ ಸಾಮ್ರಾಟ್ ನಂತರ ಅಲ್ಲಿಂದ ಬಂದ ಮೇಲೆ ಪ್ರತಿದಿನ ಸೋಫಾದ ಮೇಲೆ ಮಲಗೋಕೆ ಕಷ್ಟವಾಗುತ್ತದೆ ಎನ್ನುವ ಸಲುವಾಗಿ ಅವನ ಜೊತೆ ಒಂದೇ ಮಂಚದ ಮತ್ತೊಂದು ಬದಿಯಲ್ಲಿ ಮಲಗಿಕೊಳ್ಳುತ್ತಿದ್ದಳು ಸಿರಿ. ಮಲಗಿರುವಾಗ ಬೇರೆ ಹುಡುಗಿಯರ ಹಾಗೆ ಯಾವ ಅಡ್ವಾಂಟೇಜ್ ಸಹ ತೆಗೆದುಕೊಳ್ಳುವುದಿಲ್ಲ ಎನ್ನುವುದನ್ನು ಗಮನಿಸಿದವನು ಅವಳು ಬೆಡ್ ಮೇಲೆ ಮಲಗಿಕೊಂಡರೂ ಏನೊಂದೂ ಮಾತನಾಡದೆ ಸುಮ್ಮನಾಗಿದ್ದನು. ಅಂದಿನಿಂದ ಪ್ರತಿದಿನ ಇಬ್ಬರೂ ಬೆಡ್ನ ಒಂದೊಂದು ಮೂಲೆಯಲ್ಲಿ ಮಲಗಿಕೊಳ್ಳುತ್ತಿದ್ದರು. ರಾತ್ರಿಯೂ ಸಹ ಹಾಗೆ ಮಲಗಿದ್ದಾಗ ನಿದ್ದೆಯಲ್ಲಿ ಅವಳ ಅರಿವಿಗೂ ಬಾರದ ಹಾಗೆ ಅವನ ಪಕ್ಕ ಬಂದು ಮಲಗಿದ್ದಳು. ಅವನು ಸಹ ನಿದ್ದೆಯಲ್ಲಿಯೇ ಅವಳ ಮೇಲೆ ಕೈ ಹಾಕಿ ಅವಳನ್ನು ತಬ್ಬಿ ಮಲಗಿದ್ದ. ಇದೇ ಮೊದಲು ಸಾಮ್ರಾಟ್ನನ್ನು ಅಷ್ಟು ಹತ್ತಿರದಿಂದ ಅದು ಹೀಗೆ ನೋಡಿದ್ದು ಸಿರಿ. ಅವರಿಗೆ ಎಚ್ಚರವಾದರೆ ಎಲ್ಲಿ ಬೈಯುತ್ತಾರೋ ಎನ್ನುವ ಭಯ ಒಂದು ಕಡೆಯಾದರೆ ಮತ್ತೊಂದು ಕಡೆ ಅವನ ಬಿಸಿಯುಸಿರು ಅವಳ ಕೆನ್ನೆಗೆ ರಾಚುತ್ತಿದ್ದರೆ ಅವಳ ಮೈ ಮನಸ್ಸೆಲ್ಲ ಪುಳಕಗೊಳ್ಳುತ್ತಿತ್ತು. ಅವಳ ತನು ಮನವೆಲ್ಲ ಅವನ ಸನಿಹಕ್ಕೆ ಸೋಲುತ್ತಿರುವ ಅನುಭವವಾದಾಗ ಅವಳಲ್ಲಿ ನಾಚಿಕೆಯ ನಗು ಮೂಡುತ್ತಿತ್ತು. ಸಮಯ ಹೀಗೇ ನಿಂತುಬಿಡಬಾರದಾ ಎನಿಸುತ್ತಿತ್ತು. ಸಾವಿರಾರು ಹುಡುಗಿಯರ ಮನದರಸ ಸೂಪರ್ ಸ್ಟಾರ್ ಸಾಮ್ರಾಟ್ ಇಂದು ತನ್ನ ಜೊತೆ ಅದು ಹೀಗೆ ಇರುವುದನ್ನು ನೆನೆದವಳಿಗೆ ಇದು ಕನಸೋ ನನಸೋ ಎಂದು ಮತ್ತೆ ಮತ್ತೆ ಯೋಚಿಸುವ ಹಾಗೆ ಆಗುತ್ತಿತ್ತು. ಹೃದಯಕ್ಕೆ ಯಾರೋ ಕಚಗುಳಿ ಇಟ್ಟ ಹಾಗೆ ನಾಚಿ ನಗುತ್ತಿದ್ದಳು. ಅಷ್ಟು ಹತ್ತಿರದಲ್ಲಿ ಇದ್ದವನ ಮುಖವನ್ನೇ ತದೇಕವಾಗಿ ದಿಟ್ಟಿಸಿ ನೋಡುತ್ತಿದ್ದಳು. ನಿದ್ದೆಯಲ್ಲಿ ಅವನ ಕೂದಲೆಲ್ಲ ಕೆದರಿ ಹಣೆಯ ಮೇಲೆ ಬಂದಿರುವುದಕ್ಕೋ ಏನೋ ಸಾಮ್ರಾಟ್ ಮೊದಲಿಗಿಂತ ಮತ್ತಷ್ಟು ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ. ಒಮ್ಮೆ ಅವನ ಕೂದಲಲ್ಲಿ ಕೈಯಾಡಿಸಬೇಕು ಎನಿಸುತ್ತಿತ್ತು. ಆದರೆ ಹಾಗೆ ಮಾಡುವ ವೇಳೆ ಅವನಿಗೆ ಎಚ್ಚರವಾಗಿ ಬಿಟ್ಟರೆ, ಮತ್ತೆ ಸೋಫಾ ಮೇಲೆ ಮಲಗೋ ಪನಿಷ್ಮೆಂಟ್ ಕೊಟ್ಟು ಬಿಟ್ಟರೆ ಎಂದು ಸಹ ಯೋಚಿಸುತ್ತಿದ್ದಳು. ತುಂಬಾ ಹೊತ್ತು ಹಾಗೆ ಯೋಚಿಸಿದವಳು ಕೊನೆಗೂ ತನ್ನ ಆಸೆಯನ್ನು ತಡೆ ಹಿಡಿಯಲು ಸಾಧ್ಯವಾಗದೆ ನಿಧಾನವಾಗಿ ಅವನ ಕೂದಲಲ್ಲಿ ಕೈಯಾಡಿಸಿದಳು. ಅವನ ಸಾಫ್ಟ್ ಆಗಿದ್ದ ಕೂದಲನ್ನು ನೋಡಿ ಹುಡುಗರ ಕೂದಲು ಸಹ ಇಷ್ಟು ಸಾಫ್ಟ್ ಇರುತ್ತಾ ಎಂದುಕೊಂಡಳು. ಅಷ್ಟರಲ್ಲಿ ಸಾಮ್ರಾಟ್ ನಿದ್ದೆಯಿಂದ ಏಳುವ ಸೂಚನೆ ಸಿಕ್ಕಾಗ ಭಯವಾಯಿತು ಅವಳಿಗೆ.
ಕೂಡಲೇ ಅವನ ಕೂದಲಿನಿಂದ ಕೈ ತೆಗೆದವಳು ಭಯದಲ್ಲಿ ಕಣ್ಣು ಮುಚ್ಚಿ ನಿದ್ದೆ ಮಾಡುತ್ತಿರುವವಳಂತೆ ಮಲಗಿಬಿಟ್ಟಳು. ಕಣ್ಣು ಮುಚ್ಚಿ ಮಲಗಿರುವ ಹಾಗೆ ನಟಿಸುತ್ತಿದ್ದವಳಿಗೆ ಸಾಮ್ರಾಟ್ಗೆ ಎಚ್ಚರವಾದ ಮೇಲೆ ತಾನು ಇಷ್ಟು ಹತ್ತಿರ ಬಂದು ಮಲಗಿರುವುದನ್ನು ನೋಡಿ ಎಲ್ಲಿ ಬೈಯುತ್ತಾರೋ ಎಂದು ಚಿಂತಿಸುತ್ತಿದ್ದಳು. ಪಾಪ ಹುಡುಗಿ, ಅವನ ಮೇಲಿನ ಭಯಕ್ಕೆ ಗಾಬರಿಯಲ್ಲಿ ಕಣ್ಣು ಮುಚ್ಚಿದವಳಿಗೆ ತನ್ನ ಹೊಟ್ಟೆಯ ಸುತ್ತ ಹಾಕಿರುವ ಅವನ ಕೈಯನ್ನೇ ಗಟ್ಟಿಯಾಗಿ ಹಿಡಿದಿದ್ದೀನಿ ಎನ್ನುವುದು ಅವಳ ಗಮನಕ್ಕೆ ಬರಲೇ ಇಲ್ಲ. ಎಚ್ಚರ ಮಾಡಿಕೊಂಡ ಸಾಮ್ರಾಟ್ಗೆ ತಾವಿಬ್ಬರು ಇರುವ ಸ್ಥಿತಿಯನ್ನು ನೋಡಿ ಸ್ಟನ್ ಆಗಿದ್ದ. ಅದರಲ್ಲೂ ಅಷ್ಟು ಹತ್ತಿರದಲ್ಲಿ ಸಿರಿಯ ಮುಖವನ್ನು ನೋಡಿದವನಿಗೆ ಏನೋ ಒಂದು ರೀತಿಯ ಅನುಭವವಾಗುತ್ತಿತ್ತು. ಆದರೆ ಆ ಫೀಲಿಂಗ್ಗೆ ಏನು ಹೆಸರು ಎನ್ನುವುದನ್ನು ಅರಿಯುವುದರಲ್ಲಿ ಮತ್ತೆ ಮತ್ತೆ ಸೋಲುತ್ತಿದ್ದ. ನಂತರ ಕಷ್ಟದಿಂದಲೇ ಅವಳಿಂದ ದೃಷ್ಟಿ ತೆಗೆದವನಿಗೆ ತನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುವ ಸಿರಿಯನ್ನು ನೋಡಿದಾಗಲೇ ಅವನಿಗೆ ಎಲ್ಲವೂ ಅರ್ಥವಾಗಿ ಹೋಗಿತ್ತು. ಮಲಗಿರೋ ಹಾಗೆ ನಾಟಕ ಮಾಡಿದ್ದು ಸಾಕು, ಏಳು ಮೇಲೆ ಎಂದ ಸಾಮ್ರಾಟ್ ಮಾತಿಗೆ ಕಳ್ಳ ಬೆಕ್ಕಿನ ಹಾಗೆ ಕಣ್ಣು ತೆರೆದವಳು ಸಿಕ್ಕಿಬಿದ್ದೆನಲ್ಲ ಎನ್ನುವ ಹಾಗೆ ಪೆಚ್ಚು ಮೋರೆ ಹಾಕಿ ಅವನನ್ನೇ ನೋಡುತ್ತಾ, ಅದು ಸಾಮ್ರಾಟ್ ನಾನು ಎಂದು ರಾಗವೆಳೆಯುತ್ತಿದ್ದವಳನ್ನು ನೋಡಿ, ನೀನೇನು ಹೇಳೋದು ಬೇಕಾಗಿಲ್ಲ, ನನಗೆ ಎಲ್ಲ ಅರ್ಥ ಆಯಿತು. ಇದು ಫಸ್ಟ್ ಟೈಮ್ ಅಂತ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ರಿಪೀಟ್ ಆದರೆ ಅದೇ ನಿನ್ನ ಪರ್ಮನೆಂಟ್ ಪ್ಲೇಸ್ ಎಂದು ಸೋಫಾದ ಕಡೆ ಕೈ ತೋರಿಸಿ ಹೇಳಿ ಎದ್ದು ಹೋದನು. ತಾನು ಇಷ್ಟು ಹತ್ತಿರ ಬಂದಿರೋದಕ್ಕೆ ಕೋಪ ಮಾಡಿಕೊಂಡು ಜೋರು ಜೋರಾಗಿ ಬೈಯಬಹುದು ಎಂದುಕೊಂಡವಳಿಗೆ ಅವನು ಜಸ್ಟ್ ವಾರ್ನ್ ಮಾಡಿ ಹೋಗಿದ್ದನ್ನು ನೋಡಿ ನಿಜಕ್ಕೂ ಆಶ್ಚರ್ಯವಾಗಿತ್ತು. ನಂತರ ಮತ್ತೆ ಅಷ್ಟು ಹತ್ತಿರದಲ್ಲಿ ಇದ್ದ ಸಾಮ್ರಾಟ್ನ ಮುಖ ನೆನಪಾಗುತ್ತಿದ್ದ ಹಾಗೆ ಮುಗುಳು ನಕ್ಕವಳು ಅಲ್ಲಿಂದ ಸ್ನಾನಕ್ಕೆ ಎದ್ದು ನಡೆದಿದ್ದಳು. ಸ್ನಾನ ಮುಗಿಸಿ ಕಾಫಿ ತಿಂಡಿ ಮಾಡಿ ರೆಡಿಯಾಗಿ ಆಫೀಸ್ಗೆ ಬರುವವರೆಗೂ ಮತ್ತೆ ಸಾಮ್ರಾಟ್ ಕಣ್ಣಿಗೆ ಬೀಳೋ ಸಾಹಸವನ್ನು ಮಾಡಲಿಲ್ಲ. ಅದು ಯಾಕೋ ಅವನನ್ನು ಮತ್ತೆ ಎದುರಿಸುವ ಧೈರ್ಯ ಇರಲಿಲ್ಲ ಅವಳಲ್ಲಿ. ಅದು ಅವನ ಮೇಲಿನ ಭಯಕ್ಕೋ ಅಥವಾ ನಾಚಿಕೆಗೋ ಎನ್ನುವುದು ಅವಳಿಗೂ ತಿಳಿಯಲಿಲ್ಲ. ಎಂದಿನ ದಿನದ ಹಾಗೆ ಅಂದೂ ಸಹ ತನ್ನ ಕೆಲಸಕ್ಕೆ ಬಂದ ಸಿರಿ ತನ್ನ ಹಾಜರಾತಿ ಹಾಕಿ ನಂತರ ಸುದೀಪ್ ಜೊತೆ ಹೊರಗೆ ಬಂದಿದ್ದಳು. ಸುದಿ, ನಾನು ಕೊಟ್ಟ ಕೆಲಸ ಏನಾಯಿತು ಕೇಳಿದಳು. ರೂಪೇಶ್ ನಂಬರ್ ಕೊಟ್ಟು ಅವನ ಬಗ್ಗೆ ತಿಳಿದುಕೊಳ್ಳೋಕೆ ಹೇಳಿದ್ದರ ಬಗ್ಗೆ ಅವನಲ್ಲಿ ಕೇಳಿದಳು. ಅವನಿಗೆ ಕಾಲ್ ಮಾಡಿದಾಗಲೆಲ್ಲ ಅವನ ನಂಬರ್ ಸ್ವಿಚ್ ಆಫ್ ಅಂತಲೇ ಬರ್ತಿದೆ. ಜೊತೆಗೆ ಆ ನಂಬರ್ ಕೂಡ ಅವನ ಹೆಸರಿನಲ್ಲಿ ಇಲ್ಲ, ಅದೊಂದು ಫೇಕ್ ನಂಬರ್. ಹಾಗೆ ಮುಂದೆ ಯಾವಾಗಲಾದರೂ ಆ ನಂಬರ್ ಆಕ್ಟಿವ್ ಆದರೆ ಅವನ ಲೊಕೇಶನ್ ಟ್ರೇಸ್ ಮಾಡೋಕ್ಕೆ ಹೇಳಿದ್ದೀನಿ ಎಂದು ಹೇಳಿದವನ ಮಾತಿಗೆ ಹೌದಾ ಎಂದವಳು, ಹಾಗಿದ್ದರೆ ಸಂಬಂಧಿಕರ ಹುಡುಗ ಎಂದು ಹೇಳಿಕೊಂಡು ಕೆಲಸ ಕೊಡಿಸಿದ ಆ ವ್ಯಕ್ತಿಯನ್ನು ಕೇಳಿದರೆ ಖಂಡಿತವಾಗಿಯೂ ಅವನ ಬಗ್ಗೆ ಗೊತ್ತಾಗುತ್ತದೆ. ಹೇಗೂ ಅವನ ನಂಬರ್ ಹಾಗೂ ಮನೆ ಅಡ್ರೆಸ್ ಇದೆಯಲ್ಲ ಎಂದು ಅದರ ಬಗ್ಗೆ ಯೋಚಿಸೋಕೆ ಶುರು ಮಾಡಿದವಳನ್ನು ಮತ್ತೆ ಸುದೀಪ್ ಎಚ್ಚರಿಸಿ, ಓಕೆ, ಬೇಗ ಗಾಡಿ ಹತ್ತು, ಅಲ್ಲಿಗೆ ಹೋಗೋಕೆ ಲೇಟಾಗುತ್ತೆ. ಇದರ ಬಗ್ಗೆ ನಿಧಾನವಾಗಿ ಯೋಚಿಸಿದರೆ ಆಯಿತು ಎಂದು ಅವಸರ ಮಾಡಿದನು. ಇಬ್ಬರೂ ಸಹ ಜಯಪ್ರಕಾಶ್ ಅವರ ಸಾವಿನ ಬಗ್ಗೆ ಅವರ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೊಟ್ಟ ಫೋರೆನ್ಸಿಕ್ ಡಾಕ್ಟರ್ ಹತ್ರ ಹೋಗುತ್ತಿದ್ದರು. ಅವನ ಮಾತಿಗೆ ಆ ಯೋಚನೆಯನ್ನು ಅಲ್ಲಿಗೆ ನಿಲ್ಲಿಸಿದವಳು ಅವನ ಬೈಕ್ ಹತ್ತಿ ಕುಳಿತಳು. ಇಬ್ಬರೂ ಸಹ ಹಾಸ್ಪಿಟಲ್ ಕಡೆ ಪ್ರಯಾಣ ಬೆಳೆಸಿದರು.